Hello friends, good morning. ಇವತ್ತು ಏನು ಸ್ಪೆಷಲ್ ಗೊತ್ತಾ? ನಮ್ಮ ಅಪ್ಪು ಹ್ಯಾಪಿ ಬರ್ಡೇ. ಈಗ ನೋಡ್ರಿ, ಸ್ನಾನ ಮಾಡೋಣ. ಈಗ ಹೊಸ ಡ್ರೆಸ್ ಹಾಕೊಂಡು ನಮ್ಮ ಅಪ್ಪುಗೆ ಹೆಂಗೆ ಕಾಣಿಸ್ತಾನ ತೋರಿಸ್ತೀನಿ ನೋಡ್ರಿ ಆಮೇಲೆ. ಬಾಯ್. ಇದು ನೋಡ್ರಿ, ಇದು ಇಷ್ಟು ಈಗ ಇಷ್ಟು ಕಾಣಿಸಾತದೆ. ಮ್ಯಾಲ ಒಂದು ವೆಸ್ಟ್ ಇದೆ. ತಗಾಕ್. ಹಾಂ.
ಪೊಲೀಸ್ ಕಾರ್ ಓಡಿಸ್ತಾನೆ.
ಮಸ್ತಾಗಿದೆ ನೋಡಪ್ಪು, ಸೂಪರ್. ಓಕೆ, ಇಲ್ಲೊಂದು ನೋಡ್ರಿ, ಇದೇ ಅವನ ಹೊಸ ಬರ್ಡೇ ಡ್ರೆಸ್. ಹೆಂಗೆ ಕಾಣಿಸತಾನ?
ಹಾಯ್.
<laughs> ಓಕೆ, ಈಗ ರೆಡಿಯಾಗಿ ಸ್ಕೂಲಿಗೆ ಹೋಗೋಣ. ಬರ್ತ್ಡೇ ಬೈಕ್ ಬಂದಿದೆ ಪಾರ್ಸಲ್, ಇಲ್ಲಿ ಕೆಳಗಿಡ್ತೀವಿ. ಅವ್ನಿಗಿನ್ನ ಗೊತ್ತಿಲ್ಲ, ಸರ್ಪ್ರೈಸ್ ಮಾಡೋಣ. ನಾವು ಸ್ಕೂಲಿಗೆ ಹೋಗಿ ಬರೋಷ್ಟ್ರೊಳಗೆ ಅವ್ರ ಪಪ್ಪ ಎಲ್ಲ ಅದನ್ನು ರೆಡಿ ಮಾಡಿರ್ತಾರೆ. ನೋಡ್ರಿ, ಟೆಂಪ್ರೇಚರ್ -3 ಐತಿ. ಸೊ ಎಲ್ಲ ಫುಲ್ ಪ್ಯಾಕ್ ಆಗಿ ಹೋಗ್ಬೇಕು. ಅವನು ಫುಲ್ ಪ್ಯಾಕ್ ಆಗ್ಯಾನ. ಬರ್ತಡೇ ಡ್ರೆಸ್ ಏನು ಕಾಣಿಸವಲ್ದು ಈಗ.
Ja, Schokoladen machen. Kuchen, ja.
Eine
Genug Plätzchen, alles gibt's.
ಏ ನೀನೇ ತೆಗಿದೆ.
ಹಾಂ.
ಹಾ, ತೆಗಿ.
ಓ.
Oh, ja, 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 ja. Was hast du gekriegt?
ಕುಂದ್ರಪ್ಪ, ನಾಳೆ ಕುಂದ್ರ.
Was hast du gekriegt?
ಅದ ಇದೆ, ಚಾರ್ಜಿಂಗ್ ಇದೆ ಇನ್ನು, charging port.
Ups, la, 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 la.
Wow, super. ಕುಂದ್ರ. ಆ.
Yes.
ಓ.
ಹಾ, start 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 start.
So ready ಆಗಿದೆ ನಮ್ಮ ಅಪ್ಪು ಬರ್ಡೇ ಕೇಕ್. ಹೆಂಗಾಗಿದೆ ಅಂತ ಹೇಳಿ ಕಮೆಂಟ್ ಮಾಡಿರಿ. ನಾನೇ ಮಾಡಿದ್ದೀನಿ ಹೋಮ್ ಮೇಡ್ ಕೇಕ್.
ಸೊ ಫ್ರೆಂಡ್ಸ್, ನೋಡ್ರಿ, ಬರ್ತಡೇಗೆ ರೆಡಿ ಆಗೀವಿ. ಇಂಡಿಯಾದಿಂದ ಎಲ್ಲ ಸಾರಿ, ಜ್ಯುವೆಲ್ಸ್ ಎಲ್ಲ ತೊಗೊಂಬಂದಿದ್ವಿ ಈ ಸಲ. ಸೊ ಈ ಸಲ ಇಂಡಿಯನ್ ವೇರ್ ಒಳಗೆ ಬರ್ತಡೇ ಮಾಡತ್ತೀವಿ. ಈಗ ಅಜ್ಜಿಗೆ ಹೋಗಿ ರೆಡಿ ಮಾಡೋಣ. ಅಜ್ಜಿಗೆ ಒಂದು ಸಾರಿ ಕೊಟ್ಟೇವಿ. ಅಜ್ಜಿ ಸಾರಿ ಉಡ್ಸಿ ಹೆಂಗೆ ಕಾಣ್ತಾರಂತ ನೋಡೋಣ.
<laughs>
Look at this.
Das ist für dich.
Go back.
Zum Kindergarten gehen. Schau.
Danke schön ಹೇಳು.
Bitte. Krisch. Schokolade ist fertig. Komm. Oskar, kommst du auch? Oh, schau. Komm, Krisch, mach mal eine Foto.
ಹೋಗಪ್ಪ.
Komm.
ಅಜ್ಜಿ ಜೊತೆ ಫೋಟೋ ಅಂತ.
Komm.
ಲಾಲಿ ಬಾಯ್ ಕ್ರಿಶಾಂಗ್, ಸೂಪರ್.
Yeah, smile.
ಹೆಂಗಿದೆ ನೋಡಿ. ನಮ್ಮ ಇಂಡಿಯನ್ ಡ್ರೆಸ್ ಒಳಗೆ ಅಜ್ಜಿ ಹೆಂಗೆ ಕಾಣಿಸತ್ತಾರ, ಕಮೆಂಟ್ ಮಾಡ್ರಿ.
ಅಜ್ಜಿ looking very beautiful.
ಇಲ್ಲೇ ಕೃಷ್ಣ, ಕೈ ಮುಗಿ ನಮಸ್ತೆ ಮಾಡ. ಶಾಣೆ ಬಂಗಾರ, ನಮಸ್ತೆ ಮಾಡಪ್ಪ.
ಮಾಡ್ಬೇಕಪ್ಪ, ಸಾಕು.
ಹಾ, fertig. Wait.
Aha.
ಹಾ.
So.
Okay.
Happy birthday to you, Krishan. Happy birthday to you.
Ja, hat Mama morgen zum Saubermachen.
Birthday ದಿನ ಎಲ್ಲರೂ ದೇವ್ರ ಗುಡಿಗೆ ಹೋಗಿ ದೇವ್ರ ಆಶೀರ್ವಾದ ತೊಗೊಂಬರ್ಬೇಕಂತೇಳಿ ಅಂದ್ಕೊಂಡಿರ್ತಾರೆ ಮತ್ತು ಹೋಗಿ ನೀವು ಬರ್ತಾರೆ. ನಾವಿರೋ ಜಾಗದಾಗ ಹತ್ತಿರ ಯಾವುದೂ ದೇವ್ರ ಗುಡಿ ಇರಲಿಲ್ಲ, ಅದಕ್ಕೆ ಹೋಗಕ್ಕೆ ಆಗಲಿಲ್ಲ. ಬಟ್ ನನ್ನ ಮಗನ ಲಕ್ಕೋ ನಮ್ಮ ಲಕ್ಕೋ ಗೊತ್ತಿಲ್ಲ, ನಮ್ಮ ಮನೆಗನ ದೇವರೇ ಪ್ರತ್ಯಕ್ಷ ಆದಂಗೆ ಭಗವದ್ಗೀತೆನೇ ಬಂದು ನಮ್ಮ ಕೈಗೆ ಸೇರ್ತು. ಇದಕ್ಕಿಂತ ಒಳ್ಳೆ ಗಿಫ್ಟ್ ನನ್ನ ಮಗನಿಗೆ ಸಿಗಕ್ಕೆ ಸಾಧ್ಯನೇ ಇಲ್ಲ. ಸೊ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ. ಅವರು ಜರ್ಮನಿಯವರು ಭಗವದ್ಗೀತೆನ ನನ್ನ ಮಗನಿಗೆ ಗಿಫ್ಟಾಗಿ ಕೊಟ್ಟರು. ಈ ಗಿಫ್ಟ್ ಯಾವಾಗಲೂ ಅವನಿಗೆ ಪ್ರೆಷಿಯಸ್ ಆಗಿರುತ್ತೆ ಮತ್ತು ಯಾವಾಗಲೂ ಅವ್ನು ನೆನ್ಪಿಟ್ಕೊಂಡಿರ್ತಾನೆ. ಯಾಕಂತಂದ್ರೆ ಜರ್ಮನಿಯೊಳಗೆ ನಮ್ಗೆ ಭಗವದ್ಗೀತೆ ಸಿಗೋದು ಭಾರಿ ಅದೃಷ್ಟ ಸಿಕ್ಕೈತಿ ಎಲ್ಲರಿಗೂ. ನನ್ನ ಮಗನಿಗೆ ಹಾರೈಸಿದವ್ರಿಗೆಲ್ಲ thank you.